ಇದು ಇಳುವರಿ ಘಟಕ
ಸಾಗರದ ಪಟ್ಟಣ ಮತ್ತು ಈ ಗ್ರಾಮಾಂತರ ಭಾಗದ ಎಲ್ಲ ಪ್ರಜ್ಞಾವಂತ ನಾಗರಿಕರೇ, ಮಾನವೀಯತೆ ಮತ್ತು ಮನುಷ್ಯತ್ವ ಇರುವಂತಹ ಪ್ರತಿಯೊಬ್ಬರೂ ಒಮ್ಮೆ ಈ ಸ್ಥಳಕ್ಕೆ ಭೇಟಿ ನೀಡಿ ಇಲ್ಲಿರುವಂತಹ ಇಂದಿನ ಕಲುಷಿತಗೊಂಡಂತಹ ಈ ಒಂದು ವಾತಾವರಣ, ಗಾಳಿಯಲ್ಲೇ ವಿಷ, ಇದನ್ನೆಲ್ಲ ನೀವು ನೋಡಬೇಕು ಅಂದರೆ ಇದು ಯಾವುದೋ ದೂರದ ಪ್ರದೇಶ ಅಥವಾ ಇನ್ಯಾವುದೋ ಹೊರದೇಶದ ವಿಚಾರ ಅಲ್ಲ. ಇದು ಸಾಗರದಲ್ಲೇ ಇವತ್ತು ಆರೇಳು ಹಳ್ಳಿಗಳು ಇದರಿಂದ ಈ ವಿಷದ ಗಾಳಿಯಿಂದ ಅನುಭವಿಸಿ ಆರೋಗ್ಯ ಸಮಸ್ಯೆಗಳನ್ನೆಲ್ಲ ಹದಗೆಟ್ಟು ಅನುಭವಿಸುತ್ತಿರುವಂಥ ಈ ಪರಿಸ್ಥಿತಿಗೆ ಒಮ್ಮೆಯಾದರೂ ನೀವು ಭೇಟಿ ನೀಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಬೇಕೆಂದು ಈ ಮೂಲಕ ವಿಚಾರವನ್ನು ತಮ್ಮ ಮುಂದೆ ತರುವ ಪ್ರಯತ್ನ ಮಾಡಿದ್ದೇವೆ.
ಇದೆ ಹಂಗೆ ಅಲ್ಲಿ ಓಪನ್ ಇದೆ.
ಅಲ್ಲ ರೀ, ಇಲ್ಲಿ ಉಸಿರಾಡೋಕ್ಕೆ ಆಗ್ತಾ ಇಲ್ಲ ನಮಗೇನೆ, ನಮಗೆ ಉಸಿರಾಡೋಕೆ ಆಗ್ತಾ ಇಲ್ಲ ಈಗ ಬರೀ ಒಂದು ಎರಡು ನಿಮಿಷ ಮೂರು ನಿಮಿಷ ಎರಡು ನಿಮಿಷದೊಳಗಡೆಗೆ.
ನಾವು ಹೆಂಗ್ ಫೈಟ್ ಮಾಡೋದ್ರೆ ಇಲ್ಲ, ಎಲ್ಲ ಮಾಸ್ಕ್ ಹಾಕಿ ಬರ್ಬೇಕು ಇಲ್ಲ ಫೈರ್ ಇಂಜಿನ್ ನೀರು ಹೊಡ್ಕೋಬೇಕು.
ಹಾಂ, ಅಲ್ಲ, ಇದೇ ಮನುಷ್ಯನ ಉಳಿಸ್ಬೇಕು ಅಂತ ಇಟ್ಟಿದ್ದಾರೆ, ತೆಗಿಬೇಕು ಅಂತ ಅವರು ಕಾನ್ಸೆಪ್ಟು.
ನೋಡಿ ಸರ್, ಇದನ್ನೆಲ್ಲ ಹೀಗೆ ಇಟ್ಬಿಟ್ರೆ
ಇದ್ರು ಅವರು
ಸಾಗರದ ಪಟ್ಟಣಕ್ಕೆ ಸಮೀಪ ಇರುವಂತಹ ಅಕ್ಕಿಮನೆ, ಹುಲ್ಲತ್ತಿ, ಸಂಗಳ, ತೋರ್ಗೋಡು, ನೇರ್ಲಿಗಿ, ಶಿರ್ವಾಳ ಎಲ್ಲ ಸುತ್ತಮುತ್ತಲಿನ ಐದಾರು ಕಿಲೋಮೀಟರ್ಗೆ ವ್ಯಾಪಿಸಿರುವಂತಹ ಈ ಏನು ನಾವು ನೋಡ್ತಾ ಇದ್ದೀವಿ, ಈ ಹೊಗೆ ಮಿಶ್ರಿತ ಗಾಳಿಯನ್ನು ದಿನನಿತ್ಯ ಸೇವಿಸುವಂತಹ ಪರಿಸ್ಥಿತಿಗೆ ಬಂದಂತಹ ಇವತ್ತಿನ ಈ ನಾಗರಿಕರ ಆರೋಗ್ಯ ಸಮಸ್ಯೆ ಇರ್ಬೋದು ಅಥವಾ ಅಲ್ಲಿನ ಕಲುಷಿತಗೊಂಡ ನೀರಿನ ಸಮಸ್ಯೆ ಒಂದಲ್ಲ ಎರಡಲ್ಲ, ಮನುಷ್ಯರಾದರೂ ಇಲ್ಲಿ ಬದುಕಲಿಕ್ಕೆ
ಎಲ್ಲ ಕೆಲಸಗಳಿದ್ರು ಕೂಡ ಒಳ್ಳೆ ಜಾಗ ಸರ್ ಇದು. ಅಧ್ಯಕ್ಷರು ಅವತ್ತು ಬಂದಾಗ ಇವರೇ ಇದ್ರು, ಅಧ್ಯಕ್ಷರು ಮೊನ್ನೆ ಬಂದಾಗ ಇವರೇ ಇದ್ರು.
ಇದೆ ಅದು ಎಲ್ಲಿ ಮನೆ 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 ಅಲ್ಲಿದ ಇಲ್ಲೊಂದು ಇನ್ನೂರೈವತ್ತು ಮೀಟರ್ ಮನೆ ಇದಾವ.
ಸಾಧ್ಯ ಇಲ್ಲ. ಪ್ರಾಣಿಗಳೂ ಸಹಿತ ಇಲ್ಲಿರುವಂಥ ತ್ಯಾಜ್ಯಗಳನ್ನು, ಪ್ಲಾಸ್ಟಿಕ್ಗಳನ್ನೆಲ್ಲ ತಿಂದು ಬದುಕಿ ಸಾಯ್ತಾ ಇದ್ದಾವೆ ಅಂಥೇಳಿ ಆರೋಪವನ್ನು, ಆ ವಿಚಾರಗಳನ್ನು, ಸತ್ಯದ ವಿಚಾರವನ್ನು ತಿಳಿದುಕೊಂಡ್ರೂ ಸಹಿತ ಇವತ್ತಿನ ಈ ಇದಕ್ಕೆ ಸಂಬಂಧಪಟ್ಟಂಥ ಸರಿಪಡಿಸ್ಬೇಕಾದಂಥ ವ್ಯವಸ್ಥೆ
ಇಡೀ ಕಿಲೋಮೀಟರ್ ಗಟ್ಟಲೆ ವ್ಯಾಪಿಸಿದೆಯಲ್ಲ ಇದು. ಹ್ಮ್ ಅಲ್ಲಲ್ಲ,
ಎಲ್ಲ ಗೊತ್ತಾಗ್ತದೆ.
ಏನನ್ನ ಏನಾಗಿದೆ ಇವರಿಗೆಲ್ಲ ಅನ್ನೋದೇ ಇನ್ನೂ ನಮಗೆ ಅರ್ಥ ಆಗದಲೇ ಇರುವಂಥ ದೊಡ್ಡ ಪ್ರಶ್ನೆಯಾಗಿದೆ.
ಕ್ಲಿಯರ್ ಮಾಡಿಕ ಹಾಕಿರೋದು.
ಎಲ್ಲ ನಾಗರಿಕರೇ ಮತ್ತು ಪ್ರಜ್ಞಾವಂತರೇ, ಈಗ ನಾವು ಇರುವಂಥ ಸ್ಥಳ ಸಾಗರದ ತ್ಯಾಜ್ಯವನ್ನು ವಿಲೇವಾರಿ ಮಾಡಿ ಸಂಸ್ಕರಿಸುವಂತಹ ಘಟಕ ಏನಿದೆ, ಈ ಘಟಕದ ಭಾಗದಲ್ಲಿ ಒಂದು ಒಂದು ಭಾಗದಲ್ಲಿ ನಾವು ನಿಂತ್ಕೊಂಡಿದ್ದೇವೆ. ಸುಮಾರು ಇಲ್ಲಿಂದ ಕಾಣುವಂತಹ ಮೂರ್ನಾಲ್ಕು ಕಿಲೋಮೀಟರ್ಗಳವರೆಗೂ ನೀವಿಲ್ಲಿ ನೋಡ್ತಿರುವಂತಹ ಏನು ಈ ಹೊಗೆ ಇದೆ, ಇಡೀ ಇದು ತುಂಬ ವ್ಯಾಪಿಸ್ಕೊಂಡು ಈಗ ನಾವಿಲ್ಲಿ ಬಂದು ಸಹ ಬಹುಶಃ ಒಂದೂರಿಂದ ಎರಡು ನಿಮಿಷ ಆಗಿದೆ. ಉಸಿರಾಟಲಿಕ್ಕೆ ಇಲ್ಲಿ ನಮಗೆ ಸಾಧ್ಯವಾಗ್ದಲೇ ನಾವು ಇಲ್ಲಿಂದ ಈಗ ತಕ್ಷಣ ಜಾಗ ಖಾಲಿ ಮಾಡುವ ಪರಿಸ್ಥಿತಿ ಬಂದಿದೆ. ಸೊ ಇದು ಸಾಗರ ನಗರಸಭೆ ಆಡಳಿತ ವ್ಯವಸ್ಥೆ ವೈಫಲ್ಯವೋ ಅಥವಾ ಸಾಗರದ ಆಡಳಿತಾಧಿಕಾರಿಗಳ ವೈಫಲ್ಯವೋ ಅಥವಾ ಸಾಗರದ ಕ್ಷೇತ್ರದ ಶಾಸಕರ ವೈಫಲ್ಯವೋ ಇದೇನನ್ನೋದನ್ನು ಸಾಗರ ಪರಿಸರದಿರ್ಬೋದು ಅಥವಾ ಸುತ್ತಮುತ್ತ ಇರುವಂಥ ಹಳ್ಳಿಗಳಿಗೆ ಉಸಿರಾಡಲಿಕ್ಕೆ ಆಗದಲೇ ಇರುವಂಥ ಮಟ್ಟದಲ್ಲಿ ನೋಡಿ, ಇಲ್ಲಿ ಎದುರುಗಡೆ ಇರುವಂಥ ಒಂದು ಟ್ರ್ಯಾಕ್ಟ್ರು ನಮ್ಮಿಂದ ಕೇವಲ ಐವತ್ತು ಅಡಿ ದೂರದಲ್ಲಿದೆ, ಅದು ನಮಗೆ ಕಾಣಿಸ್ತಾ ಇಲ್ಲ. ಅಷ್ಟು ರೀತಿಯ ಹೊಗೆಯನ್ನು ತುಂಬಿಸ್ಕೊಂಡಿದೆ ಇದು, ಕಸವನ್ನು ಹಾಕ್ಲಿಕ್ಕೆ ಬಂದಿರುವಂಥ ಗಾಡಿ ಇದು. ಸೊ ಇಲ್ಲಿರುವಂಥ ಪ್ರಾಣಿಗಳು, ಪಕ್ಷಿಗಳು, ಮನುಷ್ಯರು, ನಾಗರಿಕರು, ಹಳ್ಳಿಗಳು ಯಾರಿಗೂ ಉಸಿರಾಡಲಿಕ್ಕೆ ಆಗದಲೇ ಇರುವಂಥ ಈ ಪರಿಸ್ಥಿತಿಯಲ್ಲಿ ಇವತ್ತು ಸಾಗರದ ವಾತಾವರಣ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ.
ಸರಿ ಅಲ್ಲ ಇದು.
ಇದರ ವಿಚಾರದಲ್ಲಿ ಮುಂದೆ ಮತ್ತೆ ಮಾಹಿತಿಯನ್ನು ತಮಗೆ ನೀಡಲಾಗುವುದು.
ಇವ್ರ ಹತ್ರ ಕೂಗಾಡಿ ಪಾಪ ಇವರು ಮಾಡಿದ.
ಮಾಡಿಲ್ಲ ಅಂತ ನಾವು ಇಲ್ಲಿ ಸರ್ಟಿಫಿಕೇಟ್ ಕೊಡೋಕೆ ಬಂದಿಲ್ಲ ಸರ್.
ಅದನ್ನ ಮಾಡಿದಾರೆ ಸರ್, ಇದನ್ನ ಮಾಡ್ಲಿಲ್ಲಲ್ಲ.
ಆತ್ಮೀಯರೇ, ಸಾಗರ ಕ್ಷೇತ್ರವನ್ನು ಮಾದರಿ ಆಡಳಿತವನ್ನಾಗಿ ಮಾಡುತ್ತಿರುವ ಒಂದು ಉದಾಹರಣೆಯ ಬಗ್ಗೆ ನೀವು ಕಂಡಂಥ ಈ ದೃಶ್ಯಗಳನ್ನು ನೋಡಿ ನಿಮ್ಮ ಅಭಿಪ್ರಾಯಗಳನ್ನು, ನಿಮ್ಮ ಅನಿಸಿಕೆಗಳನ್ನು, ಸಲಹೆಗಳನ್ನು ನಿರ್ಭಯವಾಗಿ ನೀಡಬಹುದೆಂದು ಈ ಮೂಲಕ ತಮ್ಮ ಸಮ್ಮುಖದಲ್ಲಿ ಈ ಒಂದು ಮಾಹಿತಿಯನ್ನು ನೀಡುತ್ತಿದ್ದೇವೆ.
ಸೆಕ್ಯೂರಿಟಿ ಹಾಕಿ ಏನಿತ್ತು? ದನಕರ ದನ ದುಡ್ಡು.
ದೇಶಿ ಸೇವಾ ಬ್ರಿಗೇಡ್, ಸಾಗರ.